ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾಯಿದ್ದೀನಿ ತುಂಬ ಆರೋಗ್ಯಕರವಾದ ಬೀಟ್ರೂಟಿನ ಒಂದು recipe. ಸಾಮಾನ್ಯವಾಗಿ ಕೆಲವು ಜನ beetroot ತಿನ್ನಲು ಇಷ್ಟಪಡಲ್ಲ, ಅದರಲ್ಲೂ ಮಕ್ಕಳಂತೂ beetroot ಅಂದರೆ ಬೇಡಮ್ಮ ಅಂತ ಹೇಳ್ತಾರೆ. ಅಂಥವರು ಬೀಟ್ರೂಟಿನ ಈ recipe ನ ಖಂಡಿತವಾಗಿ ಟ್ರೈ ಮಾಡಿ. ಮಕ್ಕಳು ಪದೇ ಪದೇ ಬಂದು ಅಮ್ಮ ಇದೇ recipe ಮಾಡಿಕೊಡಿ ಅಂತ ಕೇಳೇ ಕೇಳುತ್ತಾರೆ. ಫಸ್ಟ್ ನಾನಿಲ್ಲಿ ಒಂದು ಬೀಟ್ರೂಟನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಬೀಟ್ರೂಟ್ನ ಸಿಪ್ಪೆಯನ್ನು ತೆಗೆಯಬೇಕು. ನಂತರ ಇದನ್ನು ಚಿಕ್ಕ ಹೋಳುಗಳಾಗಿ ಪೀಸ್ ಮಾಡಿ ಅದನ್ನು ಒಂದು ಕುಕ್ಕರಿಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. beetroot ಬೇಗ ಬೇಯಲಿ ಮತ್ತು ಮಿಕ್ಸಿ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ನಾನು ಈ ಥರ ಚಿಕ್ಕ ಹೋಳುಗಳಾಗಿ ಕತ್ತರಿಸ್ಕೊಳ್ತಾ ಇದ್ದೀನಿ. beetroot ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದ ನಮ್ಮ ದೇಹದಲ್ಲಿ ರಕ್ತ ವೃದ್ಧಿಯಾಗುತ್ತದೆ. ಕೆಲವೊಂದು ಅಮ್ಮಂದಿರಿಗೆ ಟೆನ್ಷನ್ ಇರುತ್ತದೆ, ಮಕ್ಕಳಿಗೆ blood ಕಮ್ಮಿ ಇದೆ, ಆದರೆ ಇವರು ಬೀಟ್ರೂಟೇ ತಿನ್ನಲ್ಲಪ್ಪ, ಏನು ಮಾಡೋದು ಅಂತ. ಅಂಥವರು ಖಂಡಿತವಾಗಿ ಈ recipe ನ ಟ್ರೈ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು beetroot ಬೇಯಲು ಇಡ್ತಾ ಇದ್ದೇನೆ. ಇದು ಒಂದು ವಿಸಲ್ ಸಾ ತೆಗೆದ್ರೆ ಸಾಕು, ಬೇಗನೆ ಬೇಯುತ್ತದೆ beetroot. ಇವಾಗ ಒಂದು ವಿಸಲ್ ತೆಗೆದಾಗಿದೆ. ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇದನ್ನು ನಾನು ಬಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಬೀಟ್ರೂಟಿನ ಹೋಳಿದಾವಲ್ಲ, ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ರುಬ್ಬಬೇಕು. ಮತ್ತು ನಾವು ಬಸ್ದಂತಹ ಬೀಟ್ರೂಟಿನ ನೀರಿದೆಯಲ್ಲ, ಅದನ್ನು ನಾನು ಬಿಸಾಕಲ್ಲ, ಅದರಿಂದ ರಸಂ ಮಾಡ್ತೇನೆ. ಹಿಂದೆ ಒಂದು ಸಲ ನಾನು beetroot ರಸದಿಂದ ಹೇಗೆ ರಸ ಮಾಡೋದು ಅಂತ ವಿಡಿಯೋನ ಹಾಕಿದ್ದೆ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಅಲ್ಲಿ ವಿಡಿಯೋನ ಚೆಕ್ ಮಾಡ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಇದನ್ನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಬಿದಂತಹ ಈ ಬೀಟ್ರೂಟ್ನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಸೇರಿಸುವಂಗಿಲ್ಲ. ನೋಡಿ, ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇದಕ್ಕೆ ಇವಾಗ ಒಂದು ಚಿಕ್ಕ ತುಂಡು ಚಕ್ಕೆನ ಸೇರಿಸ್ಬೇಕು.
ಹಾಗೂ ಒಂದು ಬೌಲಿನಷ್ಟು, ಒಂದು ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲವನ್ನು, ಪುಡಿ ಬೆಲ್ಲ ಹಾಕಿದ್ದು. ಸಕ್ಕರೆನೂ ಬೇಕಾದರೆ ಆ್ಯಡ್ ಮಾಡ್ಬೋದು, ಆದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಬೆಲ್ಲನ ಸೇರಿಸಿದ್ದೇನೆ. ಹಾಗೂ ಸ್ವಲ್ಪ ಏಲಕ್ಕಿ ಪುಡಿನ ಫ್ಲೇವರಿಗೋಸ್ಕರ ಏಲಕ್ಕಿ ಪುಡಿನ ಸೇರಿಸಿದ್ದೇನೆ. ಇದನ್ನು ಚೆನ್ನಾಗಿ ಬೇಯಿಸಬೇಕು. ಸ್ಪೂನನ್ನು ಹಾಕಿ ತಿರುಗಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿಯುವ ಚಾನ್ಸಸ್ ಇರುತ್ತದೆ. ಚೆನ್ನಾಗಿ ಬೇಯಬೇಕಿದು. ನೋಡಿ, ಇದನ್ನು ಬೇಯಿಸ್ತಾ ಬೇಯಿಸ್ತಾ ಅಂಟಿನ ಹದಕ್ಕೆ ಬರುತ್ತದೆ. ನೋಡಿ, ಇವಾಗ ಪರ್ಫೆಕ್ಟಾದ ಜಾಮ್ ರೆಡಿಯಾಗಿದೆ ಅಂತ. ಜಾಮ್ ಅಂದರೆ ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ. ಫೈನಲಿ ಇನ್ನೇನು ಗ್ಯಾಸ್ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಲಿಂಬೆಹಣ್ಣಿನ ರಸವನ್ನು ಸೇರಿಸಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಗ್ಲಾಸಿನ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಜಾಮ್ ಅಂದರೆ ತುಂಬ ಇಷ್ಟ. ಸುಮ್ಮನೆ ಯಾವುದೋ ಫುಡ್ ಕಲರ್ ಹಾಕಿ ಕೆಮಿಕಲ್ ಹಾಕಿ ಮಾಡಿದಂಥ ಜಾಮನ್ನು ಕೊಡೋ ಬದಲು ಈ ಥರ ನ್ಯಾಚುರಲ್ ಆದಂಥ ಆರೋಗ್ಯಕರವಾದ ಬೀಟ್ರೂಟಿನ ಜಾಮನ್ನು ಮಾಡಿಕೊಡಿ. ಇದು ತುಂಬ ಚೆನ್ನಾಗಿರುತ್ತದೆ. ನಮ್ಮ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಇದನ್ನು ತಿಂದರು. ಇದು ದೋಸೆ, ಚಪಾತಿ, ರೊಟ್ಟಿ, ಬ್ರೆಡ್ ಜೊತೆಗೂ ಹಾಗೂ ಹಾಗೇನೂ ತಿನ್ಬೋದು. ನಾನಿವಾಗ ಬ್ರೆಡ್ಡಿಗೆ ಹೆಚ್ಚಿಕೊಟ್ಟು ನಮ್ಮ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇದ್ರ ಬೀಟ್ರೂಟಿಂದ ವಾಸನೆ ಅಂದರೆ ಕೆಲವರಿಗೆ ಆಗಲ್ಲ, ಆದರೆ ಇದನ್ನು ಬೇಯಿಸಿ ಈ ಥರ ಜಾಮ್ ಮಾಡೋದ್ರಿಂದ ಯಾವುದೇ ನಿಮಗೆ ಬೀಟ್ರೂಟಿನ ಸ್ಮೆಲ್ ಬರಲ್ಲ. ಮತ್ತು ನಾವು ಚಕ್ಕೆ ಮತ್ತು ಏಲಕ್ಕಿ ಪುಡಿಯನ್ನು ಹಾಕಿದ್ರಿಂದ beetroot ಸ್ಮೆಲ್ ಅಂತೂ ಒಂಚೂರು ಬರಲ್ಲ, ತುಂಬ ಚೆನ್ನಾಗಿರುತ್ತದೆ. ಇಷ್ಟವಾದ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ recipe ಯೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ bye bye, take care, thank you friends.